ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹಾಯ್ ಹಲೋ ನಮಸ್ಕಾರ ಬಾಸು, ನಾನು ಮಾತಾಡ್ತೀನಿ ನಿಮ್ಮ Mr fort. ಜನ ಯಾವುದ್ಯಾವುದೋ ಊರಿಗೆ ಹೋಗ್ತಾರೆ, ನಮ್ಮ ಹಿರಿಯೂರಲ್ಲೂ ಒಂದು ಪ್ಲೇಸ್ ಇದೆ, ಮೋಸ್ಟ್ ಅಂಡರ್ ರೇಟೆಡ್, ಅನ್ಯೂಸ್ಫುಲ್ ಅನ್ನೋದಕ್ಕಿಂತ ಬೇರೆ ಥರನೇ ಯೂಸ್ ಮಾಡ್ತಿದ್ದಾರೆ. ಎಲ್ಲ ಡಿಟೇಲಾಗಿ ಎಕ್ಸ್ಪೋಸ್ ಮಾಡೋಣ.
ಓಕೆನಾ?
ಒಂದು ದರ್ಗಾ ಐತೆ, ಇದು ಮುಂಚೆಯಿಂದನೂ ಐತೆ, ಬಟ್ ಒಂದು ದಿವಸನೂ ಓಪನ್ ಐತೆ ಅನ್ನೋ ನಾನು ನೋಡಿಲ್ಲ. ಇಲ್ಲೊಂದೆರಡು ಮನೆಗಳು ಇದಾವೆ, ಅವ್ರು ಯಾವಾಗಲೂ ಬಿಗಾಗಿರ್ತಾರೆ. ಏಯ್ ಕೊಲೆ ಗಿಲೆ ಆದವೇನೋ ನೋಡ್ಕೊಳಪ್ಪ, ಹುಷಾರು. ಮತ್ತು ನಮ್ಮ ಮೇಲೆ ಬಂದರೆ ಕಷ್ಟ. ಮತ್ತು ಆ ಕಡೆ ಈ ಕಡೆ ಸೌಂಡ್ ಕೇಳಿಸಿದ್ರೆ ಹೇಳಪ್ಪ, ಇಲ್ಲಿ ಸೌಂಡುಗಳು ಕೇಳೋದು ಜಾಸ್ತಿ.
ಯಾವ ತರ ಸೌಂಡು?
ಮನುಷ್ಯಕ್ಕೆ ಹೋಗೋದು
तू समझा? हाँ। नहीं, तू समझा नहीं।
ನೋಡಪ್ಪ, ಇಲ್ಲೆಲ್ಲ ಫುಲ್ಲು. ನೋಡೋಣ ಅಲ್ಲೇನಾದ್ರು ರೈತ ಸಿಗುತ್ತಾ ಅಂತ. ಸಿ ಎಷ್ಟು ತೂತಿದಾವೆ ಅಂತ ಲೆಕ್ಕ ಹಾಕ್ಲು ನೋಡೋಣ.
ಯಾವ kannada ಇದು?
ಆರ್ಚ್.
ಎಲ್ಲೆಲ್ಲಿ ನೋಡಲಿ ತೂತಾನೆ ಕಾಣ್ತಿವೆ. ಸೂಳೆಕೆರೆಯಲ್ಲಿ ಜಸ್ಟ್ ಒಂದು ನೀರು ಹೋಗೋಕೆ ಒಂದು ಮಾಡಿದ್ದಾರೆ ಅಂತಾನೆ ಅಷ್ಟೊಂದು ಪ್ರೌಡ್ ಫೀಲ್ ಆಗ್ತಾರಲ್ಲ. ನಮ್ಮ ಊರಿಗೆ ಬನ್ರಿ ನೋಡ್ರಿ, ಈ ಥರ ಇನ್ಫ್ರಾಸ್ಟ್ರಕ್ಚರ್ ಆಗಿನ ಕಾಲದಲ್ಲೇ ಕಟ್ಟಿದ್ದಾರೆ, ಸುಮ್ಮನೆನಾ? ಇಳಿ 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 ಇಳಿ. ಏನೋ ಇದು ಸೈಕು ಹೋಯ್ತಾ? ಇವಾಗ ಹೆಂಗೆ ಆನ್ ಮಾಡೋಣ ಗಾಡಿನ? ಶಾಡೋನ ಆನ್ ಮಾಡೋಕ್ಕಾಗಲ್ಲ. ಲೋ, ಇದು ಸ್ಲೋಪ್ ಇತ್ತು ಕಣೋ. ಹಿಂದೆಯಿಂದ ಸ್ವಲ್ಪ ಪುಷ್ ಕೊಡು. ಹಚ್ಚದೇನೋ ಹಚ್ಚಿದ್ವಿ, ಇಳ್ಸೋದು ಹೆಂಗೆ ಇಳ್ಸೋಣ?
ಇಲ್ಲ, ನಿಲ್ಸು.
ಹೆಂಗೆ ನಿಲ್ಸೋಣ ಹಬ್ಬ? ಇಲ್ಲಿ ಬಾಯಿಗೆ ಬರುತ್ತೆ.
ಅಲ್ಲಿ ನಿಲ್ಲಿಸ್ತೆ, ಅಲ್ಲಿಂದ ಹಿಂಗೆ ಹತ್ತಿಸ್ಬೋದಲ್ಲ ವಾಪಸ್
ಗೊತ್ತಿಲ್ಲ, ಇದು ಇನ್ನೇ ಇರ್ಲಿಲ್ಲಪ್ಪ, ಯಾವಾಗ ಹಾಕಿದ್ರು ಗೊತ್ತಿಲ್ಲ.
ಅಲ್ಲ, ಇಲ್ಲಿಂದ ಹೋಗುತ್ತಲ್ಲ ಗಾಡಿ ಆರಾಮಾಗಿ.
ಇಲ್ಲಿಂದ ವಾಪಸ್ ಹೋಗುತ್ತೆ. ಅವನಕ್ಕ ಸ್ಲೋಪ್ ನೋಡಿ ಹೆಂಗೈತಿ.
ನಾವು ಅಲ್ಲೋಡಲ್ಲಿ ಅಲ್ಲಿಗೆ ಹೋಗಿ ತಿರ್ಕೊಂಬಂದ್ರೆ ಗಾಡಿ ಅದ್ರಲ್ಲಿ.
ಇಳಿಬೇಕಾದ್ರೆ ತುಳ್ಳರೆ ಐತಪ್ಪ. 10 ದಿನ ಹತ್ತು
ಹಚ್ಚದ ಹಚ್ಚ ಈ ಕಾಮಿಡಿ ಈಗ ತಿರುಗ್ತದೆ ಹೆಂಗ ಇಲ್ಲಿ ಗಾಡಿ.
ಗಾಯ್ಸ್, ಇಲ್ಲಿ ಹೆಂಗೆ ತಿರುಗ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇಲ್ಲಿ ಸ್ಲೋಪಿಗೆ ಬಾರೋ, ಇಲ್ಲಿಗೆ ಕಲ್ಲತ್ರ. ಹ್ಞೂ
ಬಾ ಬಾ
ಅಬ್ಬ ಸಾಕು ಸ್ವಾಮಿ, ಯಾವನಪ್ಪ ಹಾಕಿದ್ದನ್ನ?
ಅಯ್ಯೋ, ಯಾಕೆ ಜನರೇ?
ಜೀವ ಬಾಯಿ ಬಂದಿತ್ತಲ್ಲೋ. ಹಾಕಿರೋದು ಅಲ್ಲಿಂದ ನಾವು ಹಿಂಗೆ ಹತ್ತುತ್ತಿದ್ವಿ ಸ್ಟ್ರೈಟು. ಇದು ಹಾಕಿರೋದು ರೀಸೆಂಟಾಗಿ. ಮುಂಚೆ ಎಲ್ಲ ಸ್ಪ್ಲೆಂಡರ್ ಪ್ಲಸ್ ಹತ್ತಿಸ್ತಿದ್ವಿ, ಡಿಸ್ಕವರ್ ಸ್ಪ್ಲೆಂಡರ್ ಪ್ಲಸ್ಸು.
ನಾನು ಹತ್ತೀನಿ ಕಣ ಇಲ್ಲ.
ಇಲ್ಲೆಲ್ಲ ಫುಲ್ಲು ನೀರು ಹೋಗ್ತವೆ ಇತ್ತು ತುಂಬಿ. ಮೇ ಬಿ ಗ್ರಾವಿಟೇಷನ್ ಇರ್ಬೋದು. ಹೆಂಗೆ ಅಂದರೆ, ಫಾರ್ ಎಕ್ಸಾಂಪಲ್ ಆ ಕಡೆಯಿಂದ ನೀವು ನೋಡ್ಕೊ ಬಂದ್ರಲ್ಲ, ಫುಲ್ಲು ಸ್ಲ್ಯಾಂಟ್ ಆಗಿದೆ ನದಿ, ನದಿ ಅಂತೀನಿ ಚಾನಲ್ಲು. ಅದು ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತಾ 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 ಸ್ವಲ್ಪ ಅಪ್ಪಪ್ಪ ಅಂದರೆ ಸ್ವಲ್ಪ ಹೈಟ್ ಆಗ್ತಾ ಬರುತ್ತೆ ಚಾನಲ್ಲು. ಅಲ್ಲಿಂದ ನಿಮಗೆ ಚಾನಲ್ ಹೈಟ್ ಆಗಿ ಬಂದರೆ, ಸೊ ಈ ಕಡೆಯಿಂದ ಕಾಣಿಸ್ತಿದೆಯಾ, ಈ ಕಡೆಯಿಂದ ಫುಲ್ಲು ಸ್ಲೋಪ್ ಇದೆ, ಅಲ್ಲೆಲ್ಲ ಜಾಲಿ ಬೆಳೆದಿದೆ, ಫುಲ್ಲು ಸ್ಲೋಪ್ ಇದೆ. ಹಾಗಾಗಿ ನೀರು ಪವರ್ ಬಂದ್ಬಿಟ್ಟು ಈ ಕಡೆ ಜಾಸ್ತಿ ಇಳಿಯೋದ್ರಿಂದ ಈ ಕಡೆ ಅಮೌಂಟ್ ಆಫ್ ವಾಟರ್ ಜಾಸ್ತಿ ಬರುತ್ತೆ. ಇಷ್ಟೇ ಲಾಜಿಕ್ಕು. ಸುಮ್ಮನೆ ಎಲ್ಲ ಗುರು, ಯಾರೋ ಹೇಳ್ತಾರೆ ಆಫ್ ರೋಡಿಂಗ್ ಯಾವುದೋ ಬೈಕ್ ತಗೊಂಡು ಹತ್ತಿಸ್ತೀನಿ ಅಂತ. ಬಟ್ ಲಿಟ್ರಲಿ ಅಲ್ಲಿಂದ ಇಲ್ಲಿಗೆ ಮೇ ಬಿ ಒಂದು ಕ್ಲೈಂಬಿಂಗ್ಗೆ ಭಾಳನೇ ಐತೆ. ಸ್ಲ್ಯಾಂಟ್ ಆಗಿದೆ, ಹಿಂಗೊಂದು ಕರು ಇದು ಟಿನ್ ಪಿನ್ ಇದ್ದರೆ ಆರಾಮಾಗಿ ಹತ್ತಿಸ್ಬಿಡ್ಬೋದು. ಬಟ್ ಈ ಥರ ಒಂದೇ ಸರಿ ಸ್ಲ್ಯಾಂಟು ಮಣ್ಣು ಗ್ರಿಪ್ ಇಲ್ಲ ಅಂದರೆ ಹಚ್ಚೋದು ತುಂಬ ಕಷ್ಟ. ನೋಡ್ತಾ ಇರೋ ಗೆಳೆಯರೇ, ಇದು ನಮ್ಮೂರು ಆಗಿನ ಕಾಲದಲ್ಲಿ ಕಟ್ಸಿರೋ ಕರ್ನಾಟಕದ ಮೊದಲನೇ ಡ್ಯಾಮ್ ವಾಣಿ ವಿಲಾಸ ಸಾಗರದ ಚಾನಲ್ ಇದು, ಕಾಲುವೆ ಹೊಡಿ. ಇದು 70 ಕಣಿವೆ ಅಂತ ಹಿರಿಯೂರಲ್ಲಿ ತುಂಬ ಫೇಮಸ್ಸು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಯೂಸ್ ಮಾಡ್ಕೊಳೋರು ಯೂಸ್ ಮಾಡ್ಕೊಂತಾರೆ. ಕಮೆಂಟ್ ಸೆಕ್ಷನ್ ನೋಡು.
ಅಲ್ಲೋಡಲ್ಲಿ.
ಆ ಬೆಟ್ಟನಾ ನೆಕ್ಸ್ಟ್ ಗೈಸ್, ನೆಕ್ಸ್ಟ್ ವೀಕೆಂಡ್ ಒಳಗೆ ಆ ಬೆಟ್ಟ ಹತ್ತಿದ್ದೀವಿ. ಯಾರಾದರೂ ಬಂದು ಜಾಯಿನ್ ಆಗೋದಿದ್ರೆ ಆಗ್ಬೋದು.
ನಾವು ಮೇ ಬಿ ಮಧ್ಯಾಹ್ನ 3 ಗಂಟೆಗೆ ಬಂದಿದ್ದೀನಿ, ಹತ್ತತ್ರ 3 ಗಂಟೆ. ಇಲ್ಲಿರೋ ಪ್ಲೇಸ್ ಎಲ್ಲ ಈ ರೇಂಜ್ ಗ್ರೀನರಿ ಕಾಣಿಸ್ತೈತೆ. ಅದೇ ಒಂದು ಮಧ್ಯರಾತ್ರಿ 3 ಗಂಟೆಗೆ ಸ್ಟಾರ್ಟ್ ಮಾಡಿ 5 ಗಂಟೆ 6 ಗಂಟೆಗೆ ಇಲ್ಲಿ ಶೋ ತೋರಿಸಿದ್ರೆ ಹೆಂಗಿರ್ಬೋದು ಗೈಸ್.
ಸೂಪರ್.
ಇದೇ ನೋಡ್ರಪ್ಪ ನಮ್ಮ ಊರಿನ 70 ಕಣ್ಣಿನ ಸೇತುವೆ.
ಓಡ್ರ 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 ಇದು ಸರ್ಜಾಟ, ಓಡ್ರ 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 ಇದು ಸರ್ಜಾಟ, ಓಡ್ರ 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 ಇದು ಸರ್ಜಾಟ.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.